ಚಡಚಣ ಟು ಹತ್ತಳ್ಳಿ ರಸ್ತೆ ಕಾಮಗಾರಿ. ಚಡಚಣ ಟು ಹತ್ತಳ್ಳಿ ಸುಮಾರು ಹತ್ತು ಕಿಲೋಮೀಟರ್ ಉದ್ದವಿದ್ದು, ರಸ್ತೆಯ ಮಧ್ಯದಲ್ಲಿ ಅಂದ್ರೆ ಶುಗರ್ ಕಂಪನಿ ಮುಂದೆ ಮಾತ್ರ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಲಾಗಿದೆ. ಹೌದು ವೀಕ್ಷಕರೇ, ಸುಮಾರು ವರ್ಷಗಳಿಂದ ರಸ್ತೆ ಕಾಮಗಾರಿ ನೆನೆಗುಂದಿ ಬಿದ್ದಿದ್ದು ಎದ್ದು ಕಾಣ್ತಾ ಇದೆ. ಆದರೆ ಈ ಹಿಂದೆ ನಾಗಠಾಣ ಕ್ಷೇತ್ರದ ಕಾಂಗ್ರೆಸ್ ಶಾಸಕರಾದ ವಿಠಲ್ ಕಟಕ ಡೊಂಡಾ ರಸ್ತೆಗೆ ಗುದ್ದಲಿ ಪೂಜೆ ಸಲ್ಲಿಸಿದ್ರು. ಆದರೆ ವಿಪರ್ಯಾಸ ಏನಂದ್ರೆ ಶುಗರ್ ಕಂಪನಿ ಮುಂದೆ ಮಾತ್ರ ಕಾಮಗಾರಿ, ಇನ್ನುಳಿದ ಸುಮಾರು ಕಿಲೋಮೀಟರ್ಗೆ ಯಾವುದೇ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಲಾಗುವುದಿಲ್ಲ ಎಂದು ಕಾಮಗಾರಿ ಮಾಡುವ ರಸ್ತೆಯ ಗುತ್ತಿಗೆದಾರ ಹೇಳಿದ್ರು. ಅಂದ್ರೆ ರಸ್ತೆ ಮಾಡ್ತಾ ಇರೋದು ಸಾರ್ವಜನಿಕರಿಗಾಗಿ ಅಲ್ಲ, ಶುಗರ್ ಕಂಪನಿಗೋಸ್ಕರ. ಶಾಸಕರಿಗೆ ಬೇಕಾಗಿರೋದು ಮುಂದೆ ಇರುವ ಹಾವಿನಾಳ, ಹತ್ತಳ್ಳಿ, ಉಮ್ರಾಣಿ, ಹೊಳೆ ಸುಂಕ ಗ್ರಾಮದ ಜನರಲ್ಲ. ಶಾಸಕರಿಗೆ ಬೇಕಾಗಿರುವುದು ಶುಗರ್ ಕಂಪನಿ ಮುಂದೆ ರಸ್ತೆ ಮಾತ್ರನಾ? ರಸ್ತೆ ಉದ್ದಕ್ಕೂ ಮೊಳಕಾಲುದ್ದ ಗುಂಡಿಗಳಿದ್ದು ರಸ್ತೆಯಲ್ಲಿ ಚಲಿಸುವ ಸಾರ್ವಜನಿಕರು ದಿನಾಲು ಎದ್ದು ಬಿದ್ದು ಹೋಗ್ತಾ ಇರೋದು ಎದ್ದು ಕಾಣ್ತಾ ಇದೆ. ಆದ್ರೆ ಶಾಸಕರು ಮಾತ್ರ ಇದನ್ನ ಗಮನ ಹರಿಸೋದಿಲ್ಲ. ಶಾಸಕರು ಕ್ಷೇತ್ರದಲ್ಲಿ ಇದ್ದಾರೋ ಇಲ್ವೋ ಎಂಬುದು ಸದ್ಯ ಜನರ ಕನ್ಫ್ಯೂಸ್ ಮಾಡ್ಕೊಳ್ತಾ ಇರುವಂತಾಗಿದೆ.